ಇಲ್ಲೇ ಲೋಡ್ಗೆ ಹಾಕ್ಬೇಕು ಇವಾಗ. ಫಸ್ಟು ಕಸ ಹೊಡಿಯಪ್ಪ ಅಂದರು, ಕಸ ಹೊಡಿತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಬೇಕಲ್ಲ, ತುಂಬೋದು ಚೀಲ ಆಗಿರೋದ್ರಿಂದ ಗಲೀಜಾಗ್ತವೆ. ಗಾಡಿ ಹೋಗುತ್ತಾ ಇಲ್ಲಿ? ಹಾಂ, ಗಾಡಿ ಹೋಗುತ್ತಾ? ಅದೇ ಡೌಟ್ ಆಗೈತೆ. ಜಾಗ ಏನೋ ಗಟ್ಟಿ ಇದ್ದಂಗೆ ಐತೆ, ಏನು ಸಮಸ್ಯೆ ಏನು ಇದ್ದಂಗೆ ಇಲ್ಲ ಮೋಸ್ಟ್ಲಿ. ಬಟ್ ಆದಷ್ಟು ರೈಟ್ ಲೆಫ್ಟ್ ಹೋಗ್ದಂಗೆ ಜಾರಿ ಹಿಡ್ಕೊಂಡ್ರೆ ಹೋಗ್ಬೇಕು. ಇವತ್ತು ಅಣ್ಣನ ಬರ್ತಡೇ ಬೇರೆ. ನಮ್ಮ ಸಬ್ಸ್ಕ್ರೈಬರ್ ಅಣ್ಣ, ನಿಮ್ಮ ಹೆಸರು?
ಸಂದೀಪನ.
ಇನ್ನೊಂದು ಸರಿ ಹೇಳ್ರಿ, ಮೊದಲೇ ಒಂದು ಸರಿ ಹೇಳಿದ್ದೆ.
ಆಯ್ತು ಆಯ್ತು, thank you ಅಣ್ಣ.
Birthday special, wish you happy birthday ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ, ನಮ್ಮ ಕಡೆಯಿಂದ, ನಿಮಗೆ ನಮ್ಮ ಚಾನಲ್ ಕಡೆಯಿಂದ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡೋರು ಮಾತಾಡೋರು, ಫೋನ್ ಮಾಡೋರು ಮಾತಾಡೋರು. ಇವರೇ ಅವರು. ಹೆಚ್ಚು ಕಡಿಮೆ ಒಂದು 2 ವರ್ಷ ಅಂದ್ಕೊಳ್ರಿ ಫೋನಲ್ಲಿ ಮಾತಾಡಿರೋದು. ಅವತ್ತಿಂದ ಇವತ್ತಿನವರೆಗೂ ಮೀಟ್ ಮಾಡಿರಲಿಲ್ಲ, ಇವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ಮೀಟ್ ಮಾಡಿರೋದು. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯ ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್ ಆಗೈತೆ. ಆಗಲೇ 1 ಗಂಟೆ ಟೈಮು, ಒಂದಲ್ಲ 2 ಗಂಟೆ, 1:45 ಆಗಲೇ. ನಾವು ಸಾಂಗ್ಲಿಗೆ ಬಂದಿದ್ದು 4 ದಿನದ ಕೆಳಗೆ. ಅಂದರೆ ನಾನು ಲಾಸ್ಟ್ ವ್ಲಾಗ್ ಏನು ಮಾಡಿದ್ದು, ಸಾಂಗ್ಲಿಗೆ ಬಂದ್ಬಿಟ್ಟು ನೆಕ್ಸ್ಟು ಆಫೀಸ್ಗೆ ಹೋಗಿ ಏನೋ ಮಾಡೋಣ ಅಂತ ಸುಮ್ಮನೆ ಅದೇ. ಅವತ್ತು ಸಾಯಂಕಾಲ ಬಂದಿದ್ದು ನಾನು, 4 ಗಂಟೆ 5 ಗಂಟೆ ಆಗಿತ್ತು. ಅವತ್ತು ಏನು ಲೋಡ್ ಸಿಗಲೇ ಇಲ್ಲ ನಮಗೆ. ಅವತ್ತೊಂದಿನ ಆಯಿತು. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ಸಂಜೆವರೆಗೂ ಕಾದರೂ ಏನೂ ಲೋಡು ಸಿಗಲಿಲ್ಲ. ನಮ್ಮ ಸಲಗ ಕೂಡ ನೆಕ್ಸ್ಟ್ ಡೇ ಬಂದ್ಬಿಡ್ತು. ಎರಡೂ ಗಾಡಿ ಇಲ್ಲೇ ನಿಲ್ಸ್ಕೊಂಡು 3 ದಿವಸಕ್ಕಾದರೂ ಏನು ಲೋಡಿಂಗೇ ಬರಲಿಲ್ಲ. ಮಳೆ ಆಗಿರೋದ್ರಿಂದ ಸ್ವಲ್ಪ ಕಷ್ಟ, ಇಲ್ಲೆಲ್ಲ ಮಳೆ ಇನ್ನೂ ಸಖತ್ತಾಗಿ ಬರ್ತೈತೆ. ಹಂಗಾಗಿ ಲೋಡಿಂಗ್ ಏನೂ ಸಿಗಲಿಲ್ಲ. 2-3 ದಿವಸ ಇಲ್ಲೇ ಆಲ್ಟ್ ಆಗಿದ್ವಿ. 3 ದಿನ ಆಲ್ಟಾಗಿ ಇವತ್ತು 4ನೇ ದಿನ ಲೋಡ್ ಮಾಡ್ತಾ ಇರೋದು. ಎಲ್ಲಿಗಪ್ಪ ಅಂದರೆ ಅದು ನಮ್ಮೂರಿಗೆ ಚಳ್ಳಕೆರೆಗೆ ಲೋಡ್ ಮಾಡ್ತಾ ಇದ್ದೀನಿ. ಕೆಲವು ದಿನಗಳ ನಂತರ ಅಂದ್ಕೊಂಬಿಡಿ, ಏನೋ ಸ್ವಲ್ಪ ಕೆಲ್ಸಗಳಿದ್ದಾವೆ. ಚಳ್ಳಕೆರೆಗೆ ಹೋಗಿ ಭಾಳ ದಿನ ಆಯಿತು, ಹೆಚ್ಚು ಕಮ್ಮಿ 2-3 ತಿಂಗಳಾಗೋಯ್ತು. ಹಂಗಾಗಿ ಹೋಗಿ ಬರೋಣ ಅಂತ, ಹೋಗ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ. ಲೋಡ್ ಎಲ್ಲಿಂದನಪ್ಪ ಅಂದರೆ ಇಲ್ಲೇ ಸಾಂಗ್ಲಿಯಿಂದನೇ. ಏನೋ ಒಂದು 6 ಟನ್ನು ಹುಬ್ಳಿಲಿ ಖಾಲಿ ಮಾಡಿ ಒಂದು 6 ಟನ್ ಚಳ್ಳಕೆರೆ ಖಾಲಿ ಮಾಡ್ಬೇಕಂತ ಹೋಗ್ತಾ ದಾರಿಲೆಲ್ಲ ನಮಗೂ ಒಳ್ಳೇದು. 6 ಟನ್ ಇಲ್ಲೇ ಇಳಿದ್ಬಿಟ್ರೆ ವೆಯ್ಟ್ ಕಮ್ಮಿ ಆಗುತ್ತೆ, ಮೈಲೇಜ್ ಬರುತ್ತೆ, ಆರಾಮಾಗಿ ಹೋಗ್ಬೋದು. ಹಂಗಾಗಿ ನಾನು ಪ್ಲಾನ್ ಮಾಡಿ ಸರಿ ಆಯ್ತಪ್ಪ ಎಲ್ಲ ಬಾಡಿಗೆ ಮಾತಾಡ್ಕೊಂಡು ಬಂದ್ವಿ. ಇಲ್ಲಿಂದ ಇನ್ನೇನು ಚಳ್ಳಕೆರೆಗೆ ಎಷ್ಟು 2000 ರೂಪಾಯಿ ಟನ್ ಕೊಟ್ಟಿದ್ದಾರೆ. ನೋಡೋಣ ಎಷ್ಟೊಂದು ಲೋಡ್ ಆಗ್ತದೆ ಏನೋ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಪಾರ್ಟಿ ಬನ್ನಿ, ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅಂದಿದ್ದಾರೆ. ಇನ್ನೇ ಮಾವಿನಕಾಯಿ ಖಾಲಿ ಮಾಡ್ಕೊಂಬಿಟ್ಟು ಇದೇ ರೋಡಾಗೇನೆ ಸೀದಾ ಸಾಂಗ್ಲಿಗೆ ಹೋಗಿದ್ದು. ಇವಾಗ ಇದೇ ರೋಡಾಗೆ 10 ಕಿಲೋಮೀಟ್ರ್ ವಾಪಸ್ ಬಂದಿದ್ದೀನಿ. ಮುಂದೆ ಅಲ್ಲಿ ಭಾರತ್ ಬೆಂಜ್ ಶೋರೂಮ್ ಐತೆ, ಅದ್ರ ಆಪೋಸಿಟ್ ಅವ್ರದ್ದು ಗೋಡನ್ ಐತಂತೆ, ಅಲ್ಲೋಗಿ ಲೋಡ್ ಮಾಡ್ಕೊಳ್ರಿ ಅಂತ ಹೇಳಿದ್ರು. ಫೋನಲ್ಲೇ ಅಡ್ರೆಸ್ ಹೇಳಿದ್ರು. ಈ ರೋಡ್ಗಳೆಲ್ಲ ನಮ್ಗೆ ಹಳೆವು, ಆಲ್ರೆಡಿ ಓಡಾಡಿರೋದ್ರಿಂದ ಬರ್ತಾ ಇದ್ದೀನಿ. ಬಟ್ ರೋಡ್ ಅಂತೂ ಸಖತ್ ಕಿತ್ತೋಗ್ಬಿಟ್ಟೈತೆ ಗುರು, ಓಡ್ಸೋಕೆ ಆಗ್ತಾ ಇಲ್ಲ ಗಾಡಿ. ನಿಧಾನಕ್ಕೆ ಹಂಗೆ 20ರಲ್ಲೇ ಹೋಗ್ತಾ ಇದ್ದೀನಿ ನೋಡ್ರಿ, ಏನು ಮಾಡ್ತೀರಾ. ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ. ಮೊದಲು 4 ಲೈನ್ ಇತ್ತಿದ್ದು, ಭಾಳ ಗುಂಡಿ ಬಿದ್ದಿದ್ರಿಂದ ಎಲ್ಲ ಕಿತ್ತಾಕ್ಬಿಟ್ಟು ಇವಾಗ ಮತ್ತೆ ರೋಡ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಗೋಡನ್ ನೋಡಿ ಇಲ್ಲೈತೆ, ಇದೇ ಗೋಡನ್ಗೆ ಹೋಗ್ಬೇಕು ಇವಾಗ, ಗಾಡಿ ಹಾಕ್ಬೇಕು. ಇನ್ನೂ ಸ್ವಲ್ಪ ಮುಂದೆ ಕಟ್ ಮಾಡ್ಬೇಕು, ಕಟ್ಟಾಗಲ್ಲ. ಬೈಕ್ ಅವ್ರು ಎಲ್ಲ ಅಂದ್ರೆ ಅಲ್ಲೇ ಬರ್ತಾರಪ್ಪ ಇಲ್ಲಿ ಮಹಾರಾಷ್ಟ್ರದಾಗ, ಅದೊಂದು ಹಿಂಸೆ.
ಅಲ್ಲೇ ಇಬ್ಬರು ಆಪೋಸಿಟ್ ಅವನು ಎತ್ಲಕ್ಕೆ ಬಂದ ನೋಡ್ರಿ ಅವನು. ಹಿಂದೆ ಮುಂದೆ ಎಲ್ಲ ನೋಡ್ಕೊಂಡೆ ಹೋಗ್ಬೇಕಿಲ್ಲ, ಹಂಗಾದ್ರೂ ಕಷ್ಟನೇ. ಭಾರತ್ ಬೆಂಜಲ್ಲಿ ಒಂದು ಬೆನಿಫಿಟ್ ಅಂದರೆ ಈ ಮಿರರ್ಗಳು ಭಾಳ ಅಗಲ ಇರೋದ್ರಿಂದ ಕ್ಲೀನಾಗಿ ಕಾಣುತ್ತೆ. ಆರಾಮಾಗಿ ಒಬ್ಬರೇ ಇದ್ದರೂ ರಿವರ್ಸ್ ಹೊಡಿಬೋದು. ಹೋಗಿ ಲೋಡ್ ಮಾಡ್ಸೋಣ. ಇಲ್ಲೊಂದು 3 ಟನ್ ಹಾಕೊಂಡ್ಬಿಟ್ಟು ಬೇರೆ ಹತ್ರ ಹೋಗ್ಬೇಕಂತ ಇವಾಗ ಫೋನ್ ಮಾಡಿ ಹೇಳಿದ್ರು. ಅಲ್ಲಿ 3 ಟನ್ ಹಾಕೊಂಡು ಇದೇ ರೋಡಾಗ ಒಂದು 2 ಕಿಲೋಮೀಟ್ರ್ ವಾಪಸ್ ಬರೀ, ನಮ್ಮ ಫ್ಯಾಕ್ಟ್ರಿ ಐತೆ, ಅಲ್ಲಿ ಫುಲ್ ಲೋಡ್ ಮಾಡ್ತೀವಿ ಅಂತವ್ರೆ. ಇಲ್ಲೇ ಲೋಡ್ಗೆ ಹಾಕ್ಬೇಕು ಇವಾಗ. ಫಸ್ಟು ಕಸ ಹೊಡಿಯಪ್ಪ ಅಂದರು, ಕಸ ಹೊಡಿತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಬೇಕಲ್ಲ, ತುಂಬದು ಚೀಲ ಆಗಿರೋದ್ರಿಂದ ಗಲೀಜಾಗ್ತವೆ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ನಮಗೆ ಒಳ್ಳೆಯದು. ಮತ್ತು ಗಲೀಜಾಗ್ಬಿಟ್ರೆ ಸುಮ್ಮನೆ ಬಾಡಿಗೆ ಕಟ್ ಮಾಡೋದು ಅದು ಇದು ಅಂತಾರೆ. ಮಾವಿನ ಹಣ್ಣಿನಂತೂ ವಾಸನೆ ಇನ್ನೂ ಹೋಗಿಲ್ಲ, ಗಾಡಿ ಘಮ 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 ಅಂತ ಬರೀ ಮಾವಿನ ಹಣ್ಣಿನ ವಾಸನೆ ಬರ್ತೈತೆ. ಇಷ್ಟು ಕಸ ಐತೆ ನೋಡ್ರಿ. ಅದು ಸ್ವಲ್ಪ ಲೋಡ್ ಮಾಡ್ಕೊಂಬಿಟ್ಟು ಬಂದೆ. ಅಲ್ಲಿ 25 ಚೀಲ ಹಾಕಿದ್ರು ಅಷ್ಟೇ. ಇವಾಗ ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಫ್ಯಾಕ್ಟ್ರಿ ಥರ ಕಾಣ್ತೈತೆ ನೋಡ್ರಿ ಅಲ್ಲಿ. ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗಿ ರೋಡೇ ಗೊತ್ತಾಗ್ತಾ ಇಲ್ಲ. ಇನ್ನು ಮುಂದೆ ಐತೆ ಬನ್ನಿ ಅಂತ ಹೇಳಿದ್ರು ಅವರು. ಮುಂದಕ್ಕೆ ಹೋಗಿ ನೋಡೋಣ, ರೋಡ್ ಎಲ್ಲ ಐತೋ ಹುಡುಕೊಂಡು ಆ ಫ್ಯಾಕ್ಟ್ರಿ ಹತ್ರ ಹೋದ್ರೆ ಲೋಡ್ ಆಗೋದು ಗಾಡಿ ಫುಲ್ ಅಲ್ಲೇ ಲೋಡ್ ಆಗುತ್ತಂತೆ. ಇಲ್ಲೇ ರೈಟ್ ತಗೊಂಡು ಹೋಗ್ಬೇಕು, ಇದೇ ರೋಡು ಅದು ಕಾಣುತ್ತೆ ನೋಡ್ರಿ ಫ್ಯಾಕ್ಟ್ರಿ. ಅಯ್ಯಪ್ಪ ಯಪ್ಪ ಯಪ್ಪ ಯಪ್ಪ, ರೋಡ್ ಏನ್ ಗುರು ಇದು? ಗಾಡಿ ಹೋಗುತ್ತಾ ಇಲ್ಲಿ? ಹಾಂ, ಗಾಡಿ ಹೋಗುತ್ತಾ? ಅದೇ ಡೌಟ್ ಆಗೈತೆ. ಬೈಕೋನ್ ಹೋಗ್ತಾ ಇದ್ದಾನೆ ಅಂದ್ರೆ 100% ಹೋಗುತ್ತೆ. ನೋಡ್ರಿ ಹೆಂಗೈತೆ ರೋಡು. ಯಾವ್ದು ಗುರು ತುಕಾಲಿ ಕಂಪ್ನಿ ತಗೊಂಡೋಗಿ ಅಲ್ಲಿ ಕಟ್ಟವನೆ ಹೊಲ್ದಾಗ, ಬೇರೆ ಎಲ್ಲೂ ಜಾಗನೇ ಸಿಗ್ಲಿಲ್ವ ಅವನಿಗೆ? ಅಂತ ಜಾಗದಾಗ ಕಂಪ್ನಿ ಮಾಡಿದ್ಮೇಲೆ ರೋಡು ನೆಟ್ಟಗಿರ್ಬೇಕು. ಇದು ಯಾವ ರೋಡ್ ಗುರು? ಯಪ್ಪ ನೋಡ್ರಿ ಹೆಂಗೈತೆ ರೋಡು. ಎಲ್ಲಿ ಗಾಡಿ ಕುತ್ಕೊಳತ್ತ ಅಂತ ಭಯ ಆಗೈತೆ ನನಗೆ. ಫೋನ್ ಮಾಡಂತ ಫಸ್ಟ್ ಗಾಡಿ ಸೈಡ್ಗೆ ಹಾಕೋನ್ಗೆ ಫೋನ್ ಮಾಡಿ ಮಾತಾಡೋಣ. भाई ये रास्ता आता है ना बराबर से गाड़ी?
सीधा सीधा आने का, लेफ्ट राइट किधर नहीं मुड़ने का, सीधा फैक्ट्री में आता है।
वही है ना, ये पानी सब खड़ा है, क्या करने का आता है?
हाँ, बराबर सेंटर पकड़ के आने का, लेफ्ट राइट कहीं नहीं जाने का।
अरे भाई, फैक्ट्री में रोड तो आता है, ये रोड में गाड़ी जाता है क्या?
सीधा फैक्ट्री में आता।
पहले गाड़ी गया था क्या आज?
भैया, 50-50 टन का गाड़ी आता है भैया।
भैया बारिश
अभी अपना कंपनी का एक 12 टन का गाड़ी भर के गया ना बाहर, मिला होगा आपको।
नहीं आया इधर।
आ जाओ, आ जाओ।
ನೋಡ್ರಿ ಪಾರ್ಟಿಗಳು ಕಂಪ್ನಿಯವ್ರು ಹೆಂಗಿರ್ತಾರೆ ಅಂತ. ಈ ರೋಡಾಗ ಬಾ ಅಂತ ಹೇಳ್ತಾನ ಅವನು. ಈಗ ಅರ್ಧ ಮಾಲ್ ಹಾಕ್ಬಿಡಿ, ವಾಪಸ್ ಹೋಗೋಕ್ಕೂ ಆಗಲ್ಲ, ಬೇರೆ ಆಪ್ಷನ್ ಏನೂ ಇರೋಲ್ಲ ನಮ್ಗೆ, ಹೋಗ್ಲೇಬೇಕಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಇದನ್ನೆಲ್ಲ ಪಾಸ್ ಮಾಡ್ಕೊಂಡು ಹೋಗ್ಲೇಬೇಕು. ಅಯ್ಯಪ್ಪ ಫುಲ್ ಒಳಗೆ ಹೋಗ್ತದೆ ಗುರು ಗಾಡಿ. ರೋಡ್ ಬೇರೆ ಸರಿ ಇಲ್ಲ. ಇನ್ನೆಲ್ಲೂ ಜಾಗನೇ ಸಿಗ್ಲಿಲ್ವೇನು ಗುರು ಕಂಪ್ನಿ ಕಟ್ಟಕ್ಕೆ? ಅಯ್ಯಪ್ಪ ನೀರು ಹರಿತಾ ಇರೋ ನೀರು ಗುರಿ. ಓ ನೋಡ್ರಿ ಹೆಂಗ್ ಹರಿತಾ ಇದಾವೆ. ಜಾಗ ಏನೋ ಗಟ್ಟಿ ಇದ್ದಂಗೆ ಐತೆ, ಏನು ಸಮಸ್ಯೆ ಏನು ಇದ್ದಂಗೆ ಇಲ್ಲ ಮೋಸ್ಟ್ಲಿ. ಬಟ್ ಆದಷ್ಟು ರೈಟ್ ಲೆಫ್ಟ್ ಹೋಗ್ದಂಗೆ ಜಾರಿ ಹಿಡ್ಕೊಂಡ್ರೆ ಹೋಗ್ಬೇಕು. ಅಪ್ಪ ಅಲ್ಲೇನೋ ಬಂತು, ಇಲ್ಲಿ ಕಷ್ಟ ಐತ್ ಗುರು, ಇಲ್ಲಿ ಜಾಸ್ತಿ ನೀರು ನಿಂತಂಗಿದಾವೆ. ಇಲ್ಲ ಜಾಗ ಏನೋ ಗಟ್ಟಿ ಐತೆ 90%. ಸಮಸ್ಯೆ ಏನು ಅಂದರೆ ಇಲ್ಲಿ ನೀರಿಂದ ಸಮಸ್ಯೆ. ಗಾಡಿನ ಸದ್ಯಕ್ಕೆ ಇಲ್ಲ ಲೋಡ್ ಮಾಡ್ತಾ ಇದ್ದಾರೆ, ಇನ್ನೇನು ಸ್ವಲ್ಪ ದಿನ ಲೋಡ್ ಆಗೋಗುತ್ತೆ. ಇಲ್ಲಿಂದ ಹುಬ್ಳಿ ಖಾಲಿ ಮಾಡಿ ಹುಬ್ಳಿಯಿಂದ ಚಳ್ಳಕೆರೆಗೆ ಹೋಗ್ಬೇಕು. ಊರಿಗೆ ಹೋಗಿ ಸುಮಾರು ದಿನ ಆಯಿತು, ಊರಿಗೆ ಹೋಗಿ ಸ್ವಲ್ಪ ದಿನ ಊರಾಗಿದ್ದು ಬರೋಣ ಅಂತ. ಗಾಡಿ ಎಲ್ಲ ಲೋಡ್ ಆದಮೇಲೆ ಫೈನಲಾಗಿ ಕಾಟ್ ಹಾಕ್ಸಿದ್ದಾಯಿತು. ಇವಾಗ ನೋಡೋಣ ವೆಯ್ಟ್ ಎಷ್ಟು ಬಂದೈತೆ ಅಂತ. ಪಾಸಿಂಗ್ ಇದ್ದರೆ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ಬೋದು. ನೋಡಿ 19,380 ಕರೆಕ್ಟಾಗಿ ಪಾಸಿಂಗ್ ಐತೆ. 20 kg ಕಮ್ಮಿ ಐತೆ ಅಷ್ಟೇ. 19,400 ನಮ್ಮ ಗಾಡಿ ಪಾಸ್ ಆಗೋದು, ಆರಾಮಾಗಿ ಹೋಗ್ಬೋದು. ಈ ರೋಡೆಲ್ಲ ಪಾಸ್ ಮಾಡ್ಕೊಂಬಿಟ್ಟು ಹೈವೇಗೆ ಹೋದರೆ ನಮ್ಗೆ ಅದೇ ಸ್ವರ್ಗ ಅನ್ಕೊಂಬಿಡ್ರಿ. ನೋಡ್ರಿ ಹರಿತಾರ ನೀರಾಗೆ ಹೋಗ್ತಾ ಇದೀವಿ ಗಾಡಿ ಓಡಿಸ್ಕೊಂಡು. ಈ ರೋಡಿಂದ ಟೆನ್ಷನ್ ಆಗಿರೋದು, ಗಾಡಿ ಹೋಗುತ್ತೋ ಇಲ್ಲೋ ಹೋಗುತ್ತೋ ಇಲ್ಲೋ ಅಂತ. ಲೋಡ್ ಗಾಡಿ ಬೇರೆ, 12 ಟನ್ ಮಾಲ್ ಐತೆ ಗಾಡಿಗೆ. ನೋಡ್ರಿ ಯಪ್ಪ, ಇಂಥ ಕಚಡ ರೋಡಾಗೆ ಈರುಳ್ಳಿ ಲೋಡು ಕೂಡ ಹೋಗಿಲ್ಲ ಗುರು ಯಾವತ್ತು ನಾನು. ಏನು ಮಾಡೋಕ್ಕಾಗಲ್ಲ ಟೈಮ್. ನೋಡ್ರಿ ಎಷ್ಟು ನೀರು ನಿಂತಾವಿಲ್ಲಿ, ಗಾಡಿ ಎಷ್ಟು ಕೂತ್ಕೊಂಡೈತೆ ನೋಡ್ರಿ. ಯಪ್ಪ ಅಪ್ಪ ಅಪ್ಪ, ಸೇಫಾಗಿ ಹೊರಗೆ ಬಂದರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತಿ. ಗಾಡಿನೇ ಹಿಂಗೆ ಅಲ್ಲಾಡ್ತೈತೆ ನೋಡ್ರಿ, ಕ್ಯಾಮ್ರಾ ಹೆಂಗೆ ಅಲ್ಲಾಡುತ್ತಂಗೆ. ಸಾಂಗ್ಲಿ ಸಿಟಿ ಎಲ್ಲ ಪಾಸ್ ಮಾಡ್ಕೊಂಡು ಬೈಪಾಸಿಗೆ ಬರೋ ಅಷ್ಟೊತ್ತಿಗೆ ಅರ್ಧ ಗಂಟೆ ಆಗೋಯ್ತು. ಬರೀ ಒಂದು ಎಷ್ಟು ನೋಡ್ರಿ 7 ಕಿಲೋಮೀಟ್ರ್ ಬರೋಕೆ ಹಾಫ್ ಆನ್ ಅವರ್ ಆಯಿತು. ಏನೂ ಮಾಡೋಕ್ಕಾಗಲ್ಲ. ಇಲ್ಲಿಂದ ಇವಾಗ ಡೈರೆಕ್ಟು ಚಿಕ್ಕೋಡಿ ಕಡೆ ಹೋಗ್ತಾ ಇರೋದು. ಚಿಕ್ಕೋಡಿ ಹತ್ತರ್ಗಿ ಟೋಲ್ ಹೋಗೋ ಅಷ್ಟೊತ್ತಿಗೆ ನಮ್ಗೆ ಸಾಕು ಸಾಕು ಹೋಗೋಗ್ಬಿಡುತ್ತೆ. ಯಾಕಂದರೆ ಇಲ್ಲಿಂದ full single road, full up ಸಿಗುತ್ತೆ ನಮಗೆ ಚಿಕ್ಕೋಡಿವರೆಗೂ. ಹಂಗಾಗಿ ಬೇಜಾರು ಓಡ್ಸೋಕೆ ಇಲ್ಲಿ. ನಮ್ಮ ಶರತ್ ಬ್ರೋ ಏನು ಸಿಗಲ್ಲ, ಅವ್ರು ಆಲ್ರೆಡಿ ಮುಂದೆ ಹೊರಟೋದ್ರು. ಅವ್ರು ಆಲ್ರೆಡಿ ಚಿಕ್ಕೋಡಿ ಪಾಸ್ ಮಾಡಿ ಹತ್ತರ್ಗಿ ಟೋಲ್ ಹತ್ತತ್ರ ಇದ್ದಾರೆ. ನಮ್ಮ ಚರಣ ಇನ್ನೂ ಲೋಡ್ ಮಾಡ್ತಾ ಇದ್ದಾನಂತೆ. ಚರಣ ಸಿಗ್ತಾನೆ ನಮಗೆ. ಚರಣ ಮಾತಾಡ್ಸ್ಕೊಂಡು ಹುಬ್ಳಿವರೆಗೂ ಜೊತೆಗೆ ಹೋಗೋಣ. ಶರತ್ ಬ್ರೋ ಮುಂದೆ ಹೋಗ್ಬಿಡ್ತಾರೆ. ನಮಗೂ ಅವ್ರಿಗೂ ಒಂದು 3 ಅವರ್ ಡಿಫ್ರೆನ್ಸ್ ಐತೆ. ಅಂದರೆ ಅವ್ರು ಬೇಗ ಲೋಡ್ ಆಯಿತು, ಹಂಗಾಗಿ ಬೇಗ ಬಿಟ್ಟರು. ನಮ್ಗೆ ಸ್ವಲ್ಪ ಲೇಟ್ ಆಯ್ತು ಲೋಡ್ ಆಗೋದು, ಹಂಗಾಗಿ ನಮ್ದು ಲೇಟ್ ಆಗೋಯ್ತು. ಕರೆಕ್ಟಾಗಿ 10 ಗಂಟೆಗೆ ಚಿಕ್ಕೋಡಿ ಎಲ್ಲ ಪಾಸ್ ಮಾಡ್ಕೊಂಡು ನಮ್ಮ ರೆಗ್ಯುಲರ್ ಭಾರತ್ ಬಂಕ್ ಹತ್ರ ಬಂದ್ವಿ. ಇಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ಡೀಸೆಲ್ ಫುಲ್ಲು ಡ್ರೈ ಆಗಿ ಬಂದ್ಬಿಟ್ಟಿದಾವಲ್ಲ, ಹಾಗಾಗಿ ಇಲ್ಲೇ ಹಾಕ್ಸ್ಕೊಂಡು ಹೋಗೋಣ ಅಂತ ಇಲ್ಲಿ ಹಾಕ್ಸ್ಕೊಂಡ್ಬಿಟ್ಟು ಒಂದೇ ಸರಿ ಹೋಗೋಣ ಬರ್ರಿ. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪು. ಚರಣನೂ ಬರ್ತಾಯಿನಂತ ಇವಾಗ ಬಿಟ್ಟಿಯಾನೆ. 10,000ಕ್ಕೆ ಡೀಸೆಲ್ ಹಾಕ್ಸಿದ್ದಾಯಿತು. ಇವಾಗ ಲಾಕ್ ಮಾಡ್ಕೊಂಡು ಇಲ್ಲಿಂದ ಪೇಮೆಂಟ್ ಮಾಡಿ ಹೋಗ್ಬೇಕು. OTP ಕೊಟ್ಟವ್ರೆ ಕಂಪ್ನಿಯಿಂದನೇ ಡೀಸೆಲ್ ಹಾಕ್ಸೋರು 7,000. ಇನ್ನು 3,000 ನಾನು ಕೈಯಿಂದ ಕೊಡ್ಬೇಕಷ್ಟೇ. 7,000 OTP ಕೊಡೋಣ. ಇವತ್ತು ಅಣ್ಣನ ಬರ್ತ್ಡೇ ಬೇರೆ, ನಮ್ಮ ಸಬ್ಸ್ಕ್ರೈಬರ್ ಅಣ್ಣ. ನಿಮ್ಮ ಹೆಸರು?
ಸಂದೀಪನ.
ಇನ್ನೊಂದು ಸರಿ ಹೇಳ್ರಿ, ಮೊದಲೇ ಒಂದು ಸರಿ ಹೇಳಿದ್ದೆ.
ಆಯ್ತು ಆಯ್ತು, thank you ಅಣ್ಣ.
Birthday special, wish you happy birthday ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ, ನಮ್ಮ ಕಡೆಯಿಂದ, ನಿಮಗೆ ನಮ್ಮ ಚಾನಲ್ ಕಡೆಯಿಂದ.
ಓಕೆ.
ನಾವು ಯಾವಾಗ ಬಂದರೂ ಇದೇ ಬಂಕಾಗೆ ಡೀಸೆಲ್ ಹಾಕ್ಸೋದು. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಭಾಳ ದಿನದಿಂದ ಹಳೆ ಸಬ್ಸ್ಕ್ರೈಬರು. ಈಗ 10,000 ಡೀಸೆಲ್ ಹಾಕ್ಸಿದ್ದಾಯಿತು. OTP ಹೇಳ್ಬಿಟ್ಟು ಹೋಗೋಣ.
ಇದೇ ಬಂಕಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ 2000 ಹಂಗೆ ಕ್ಯಾಶ್ ಇಸ್ಕೊಂಬಂದೆ. ಖರ್ಚಿಗೆ ಕಾಸು ಬೇಕಲ್ಲ, ಊಟ ತಿಂಡಿಗೆ ಅದಕ್ಕೆ ಇದಕ್ಕೆ. ಇಲ್ಲಿಂದ ಹೊರಡೋಣ ಬರ್ರಿ ನಾನ್ ಸ್ಟಾಪಾಗಿ. ಇಲ್ಲಿಂದ 30 ಕಿಲೋಮೀಟ್ರ್ ಹೋದರೆ ನಮ್ಗೆ ಇನ್ನೇನು ಹೈವೇ ಸಿಕ್ಬಿಡುತ್ತೆ. ಸಂಕೇಶ್ವರಕ್ಕೆ ಬಂದು ಇಲ್ಲಿ ಬೆಲ್ಲದ ಚಾ ಸಿಗುತ್ತೆ, ತಗೊಂಬಿಟ್ಟು ಕುಡಿದು ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಸಬ್ಸ್ಕ್ರೈಬರು ಒಬ್ಬರು ಸಿಕ್ಕಿದ್ರು ಇಲ್ಲಿ, ಮಾತಾಡ್ಸ್ಕೊಂಡ್ ಬಂದ್ವಿ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಬಾಯ್. ಅವರು ಗೋವಾಗೆ ಲೋಡ್ ಮಾಡಿದಾರಂತೆ, ಅವರು ಗೋವಾ ಹೋಗ್ತಾರೆ. ನಾವು ಚಳ್ಳಕೆರೆ ಕಡೆ ಹೋಗೋಣ. ಇಲ್ಲಿಂದ ಬೆಳಗಾಂ ಎಷ್ಟೈತಿ? ನಾ ಒಂದು ಇಲ್ಲಿಂದ ಎಷ್ಟು, ಒಂದು 50 ಕಿಲೋಮೀಟರ್ ಇರ್ಬೇಕು ಬೆಳಗಾಂ ಅಷ್ಟೇ.
The next day.
ರಾತ್ರಿ ಅದೇನಾಯ್ತೋ ಏನು ಕತೆನೋ ಒಂದು ಗೊತ್ತಿಲ್ಲ ಗುರು. ಚಿಕ್ಕೋಡಿ ಎಲ್ಲ ಪಾಸ್ ಮಾಡ್ಕೊಂಡು ಹೈವೇ ಬಂದು ಹತ್ತರಿಗೆ ಟೋಲಿಗೆ ಬರೋ ಅಷ್ಟೊತ್ತಿಗೆ ಸುಸ್ತಾಗಿತ್ತು ಆಗಿತ್ತು ಆಗಿತ್ತು ಅಂದರೆ ಗಾಡಿ ಓಡ್ಸೋಕ್ಕೆ ಆಗ್ತಾಯಿರಲಿಲ್ಲ. ಒಂಥರ ನಿದ್ದೆ ನಿದ್ದೆ ಹಿಡಿಯೋದು. ಊಟ ಕೂಡ ಮಾಡಿಲ್ಲ ರಾತ್ರಿ. ಅದು ಏನಾಯ್ತು ಏನೋ ನನಗೂ ಇವಾಗೂ ಗೊತ್ತಾಗ್ತಾಯಿಲ್ಲ. ಅದು ಹತ್ತರ್ಗಿ ಟೋಲ್ ಹತ್ರ ಬಂದ್ಬಿಟ್ಟು ಗಾಡಿ ನಿಲ್ಲಿಸಿ ಅರುಣಂಗೆ ಫೋನ್ ಮಾಡಿ ಹೇಳ್ದೆ, ಅವನು ಒಂದು 2 ಗಂಟೆ ಅಷ್ಟೊತ್ತಿಗೆ ಇಲ್ಲಿಗೆ ರೀಚ್ ಆಗೋನು, ಬಂದು ಎಬ್ಬರ್ಸಪ್ಪ ಬರ್ತೀನಿ ಅಂತ. ಆ್ಯಕ್ಚುಲಿ ಅವ್ನು ಬಂದು ಎಬ್ಬರ್ಸಿದ್ರು ನನಗೆ ಎದ್ದು ಗಾಡಿ ಓಡ್ಸೋಕ್ಕಾಗ್ತಾ ಇರಲಿಲ್ಲ. ಅವನು ಬಂದು ಎಬ್ಬರಿಸ್ತಾ ಆಯ್ತು ನನ್ನ ಕೈಲಿ ಆಗ್ತಾಯಿಲ್ಲ ಹೋಗ್ಬಿಡಿ ಅಂತ ಒಂದು ಕಳಿಸಿ ಮತ್ತೆ ಮಲ್ಕೊಂಡ್ಬಿಟ್ಟು 5 ಗಂಟೆಗೆ ಎದ್ರೂ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಮತ್ತೆ ಇವಾಗ 6 ಗಂಟೆಗೆ ಎದ್ದು ಗಾಡಿ ತಗೊಂಡು ಹೋಗ್ತಾಯಿದ್ದೀನಿ. ಏನು ಹಿಂಗಾಯ್ತೋ ಗೊತ್ತಾಗ್ತಾಯಿಲ್ಲ. ಊಟನೂ ಮಾಡಿಲ್ಲ ರಾತ್ರಿ. ಏನಕ್ಕೂ ಹೆಂಗೆ ನಿದ್ದೆ ಬಂತು ಅಂದರೆ ರಾತ್ರಿ ಇದ್ದಕ್ಕಿದ್ದಂಗೆ ಗಾಡಿನೇ ಹಂಗೆ ಫುಟ್ಪಾತ್ ಕೇಳ್ಕೊಂಡು ಹೋದಂಗೆ ಆಯ್ತು ಒಂದು ಸರಿ. ಹಂಗಾಗಿ ಅಷ್ಟೊಂದು ರಿಸ್ಕ್ ಗಾಡಿ ಓಡಿಸೋದೇ ಬೇಡ ಅಂತ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಸುಮ್ಮನೆ ಮಲ್ಕೊಂಡಿದ್ದು. ಇವಾಗ ಫಸ್ಟ್ ಇಲ್ಲಿಂದ ಬಿಡೋಣ ಬರ್ರಿ. ಕರೆಕ್ಟಾಗಿ ಇಲ್ಲೇ ತಂದು ಗಾಡಿ ಹಾಕ್ಬಿಟ್ಟೆ. ಇಲ್ಲಿಂದ ಗಾಡಿಗಳು ಹಿಂಗೆ ಬರ್ತಾ ಸರ್ವಿಸ್ ರೋಡ್ ಬಿಟ್ಟವ್ರೆ. ಇದು ಹೈವೇ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋದ್ರಿಂದ ಇಲ್ಲಿ ತಂದು ಹಾಕಿರೋದು ಒಂದೇ ನಂಗೆ ನೆನಪಿರೋದು. ಇವಾಗ ಎದ್ರದೇ ನೆನಪು ನನಗೆ. ಬರ್ರಿ ಇವಾಗ ಟೋಲ್ ಪಾಸ್ ಮಾಡ್ಕೊಂಡು ಹೋಗೋಣ ಇಲ್ಲಿಂದ. 7 ಗಂಟೆ 10 ನಿಮಿಷಕ್ಕೆ ಬೆಳಗಾಂ ಬಂದು ರೀಚ್ ಆಗಿದ್ದಾಯ್ತು. ಬೆಳಗಾವಿ ಹತ್ರ ಇದ್ದೀನಿ ಇವಾಗ. ಇಲ್ಲಿಂದ ನಾನು 90 ಕಿಲೋಮೀಟ್ರ್ ಹೋಗ್ಬೇಕು ತಾರಿಯಾಳಿಗೆ. ಅಂದರೆ ಹುಬ್ಳಿ 6 ಟನ್ ಇಳಿಸ್ಬಿಟ್ಟು ಇನ್ನು 6 ಟನ್ನು ಚಳ್ಳಕೆರೆಗೆ ತಗೊಂಡೋಗ್ಬೇಕು ಮಾಲ್ನ. ಒಂದು ಹುಬ್ಳಿಲಿ ಖಾಲಿ ಮಾಡ್ಕೊಂಡ್ಬಿಟ್ರೆ ನಾಳೆ ಬೇಗ ಸರಿ ಚಳ್ಳಕೆರೆ ಹೋಗ್ತೀನಿ. ನೈಟು ದುರ್ಗದಲ್ಲಿ ಆಲ್ಟಾಗಿ ಹೋದ್ರೆ ಆಗುತ್ತೆ. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ನಾನ್ ಸ್ಟಾಪ್ ಹುಬ್ಳಿ ಹೊಡಿಯೋಣ, ಎಲ್ಲೂ ನಿಲ್ಸೋದೇ ಬೇಡ. ಫಸ್ಟ್ ಖಾಲಿ ಮಾಡಿದ್ಮೇಲೆ ತಿಂಡಿ, ಅಲ್ಲಿವರೆಗೂ ಟಿಫನ್ನು ತಿನ್ನಲ್ಲ ಇವತ್ತು, ಯಾಕಂದರೆ ಅರ್ಜೆಂಟ್ ಐತದ ಮಾಲ್. ಹಂಗಾಗಿ ಚಳ್ಳಕೆರೆ ಅದು ಇವತ್ತೇನೋ ಬೇಗ ಖಾಲಿ ಮಾಡ್ಕೊಂಡ್ರು ಅಂದರೆ ಹಂಗೆ ನಾನ್ ಸ್ಟಾಪ್ ಚಳ್ಳಕೆರೆ ಹೋಗ್ಬಿಟ್ಟು ಇವತ್ತೇ ಖಾಲಿ ಮಾಡಿಬಿಡೋಣಂತೆ. ಫೈನಲ್ ಆಗಿ 2.5 ಅವರ್ಗೆಲ್ಲ 9:11 ಇವಾಗ ನಾನ್ ಸ್ಟಾಪಾಗಿ ಬಂದಿದ್ದಾಯಿತು. 2.5 ಅವರ್ಗೆಲ್ಲ ರೀಚ್ ಮಾಡಿದ್ವಿ. 150 ಕಿಲೋಮೀಟ್ರ್ ಏನೂ ಇದ್ದಿಲ್ಲ. ನಾನ್ ಸ್ಟಾಪಾಗಿ ಹೊಡೆದಿದ್ದಕ್ಕೆ ಬೇಗ ಬಂದ್ವಿ. ಇಲ್ಲೇ ಎಲ್ಲ ಮುಂದೆ ಐತೆ ಕಂಪ್ನಿ, ಅಲ್ಲಿಗೆ ಹೋಗ್ಬೇಕು. ಅಡ್ರೆಸ್ ಫೋನಾಗಿ ಹೇಳಿದ್ದಷ್ಟೇ, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಕೇಳ್ಕೊಂಡು ಹೋಗೋಣ ಎಲ್ಲರನ್ನ. ಒಟ್ಟು ಡೆಡ್ ಬನ್ನಿ ಅಂತ ಹೇಳಿದರು. ಯಾವುದಪ್ಪ ಯಾವುದು ಯಾವುದು ಗಾಡಿಗಳು ಜಾಸ್ತಿ ಇದ್ದರೆ ಹಿಂಸೆ ಇಲ್ಲಿ. ನೋಡೋಣ ಬರ್ರಿ ಏನಾಗುತ್ತೋ. ಫೈನಲಾಗಿ ಕಂಪ್ನಿ ಹತ್ರ ಬಂದಿದ್ದಾಯ್ತು. ಇದೆ ಕಂಪ್ನಿ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನು ಕತೆ ಅಂತ ವೆಯ್ಟ್ ಮಾಡೋಣ.
ಇವತ್ತಿನ ನಮ್ಮ ಟಿಫನ್ ಬಂದು ಪೊಡ್ ತಿಂತಾ ಇದೀವಿ. ಇಲ್ಲೇ ಒಂದು ಹೋಟ್ಲಿತ್ತು, ಅದು ಫ್ಯಾಕ್ಟ್ರಿ ಮುಂದೆನೇ. ಇಲ್ಲೇ ಪೊಡ್ ತಿನ್ಕೊಂಡು ಹೋಗೋಣ ಅಂತ. ಅದು ಬಿಟ್ಟರೆ ಏನೂ ಇಲ್ಲ, ಹಂಗಾಗಿ ಪೊಡ್ಡೆ ತಿನ್ನಬೇಕು. ಫೈನಲಾಗಿ ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕ್ಬಿಟ್ಟು ಗಾಡಿನ ಹಗ್ಗ ತಡ್ಪಲೆಲ್ಲ ಬಿಚ್ಚಿದಾಯಿತು. ನಾನು ಅನ್ಲೋಡ್ ಮಾಡ್ಬೇಕು, ಲೇಬರ್ಗಳು ಬರ್ತಾರಂತ. ಇವಾಗ ಅನ್ಲೋಡಿಂಗ್ ಎಲ್ಲ ಮಾಡಿಬಿಟ್ಟು ಇಲ್ಲಿಂದ ಹೊರಡಬೇಕು. ಅರ್ಧ ಗಾಡಿ ಇಲ್ಲೇ ಖಾಲಿ ಹೋಗುತ್ತೆ. ಗಾಡಿ ಎಲ್ಲ ಫುಲ್ ಖಾಲಿ ಮಾಡಿಸಿದಾಯ್ತು. ಇದೇ ಕಂಪ್ನಿಗೆ ಎಲ್ಲ ಒಳಗೆ ಖಾಲಿ ಮಾಡಿಸ್ಕೊಂಡ್ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋ ಟೈಮು. ಬರ್ರಿ, ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಇವಾಗ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಚಳ್ಳಕೆರೆವರೆಗೂ ಹೊಡಿಬೇಕು, ಊಟಕ್ಕೆ ಮಾತ್ರ ನಿಲ್ಲಿಸ್ಬೇಕು. ಈಗ 1 ಗಂಟೆ ಇಲ್ಲಿ ಬಿಟ್ಟಿರೋದು. ಇಲ್ಲಿಂದ 5 ಅವರ್ ಜರ್ನಿ, 5ರಿಂದ 6 ಅವರ್ ಆಗುತ್ತೆ. ಹೆಚ್ಚು ಕಮ್ಮಿ 12 ಗಂಟೆ, 1 ಗಂಟೆ ಅಂದರೆ 6ರಿಂದ 7 ಗಂಟೆ ಅಷ್ಟು ರೀಚ್ ಆಗ್ತೀನಿ. ನನ್ನ ಪ್ರಕಾರ ಒಂದು 6 ಗಂಟೆ ಅಷ್ಟು ರೀಚ್ ಆದರೆ ಒಳ್ಳೆಯದು. ಆದಷ್ಟು ಬೇಗ ಹೋಗಿ ಟ್ರೈ ಮಾಡೋಣ, ಯಾಕಂದರೆ ಬೇಗ ಖಾಲಿ ಮಾಡ್ಕೊಂಡ್ಬಿಟ್ಟು ಇವತ್ತೇ ಗಾಡಿ ನಿಲ್ಸೋಣ ಅಂತ. ಮತ್ತು ಸುಮ್ಮನೆ ಬೆಳಗ್ಗೆ ಅಂದರೆ ಲೇಟಾಗಿ ಹೋಗೋಕ್ಕಾಗಲ್ಲ. ಇವತ್ತೇ ಖಾಲಿ ಮಾಡಿ ನಾಳೆ ಒಂದು ಲೋಡ್ ಸೆಟ್ ಮಾಡಿದ್ರೆ ಆಗುತ್ತೆ. ಬರ್ರಿ, ಫಸ್ಟ್ ಇವಾಗ ಇಲ್ಲಿಂದ ಹೋಗೋಣ. ಹುಬ್ಬಳ್ಳಿ ಭಾರತ್ ಬೆಂಜ್ ಶೋರೂಮ್ ಹತ್ರ ಬಂದ್ಬಿಟ್ಟು ಗಾಡಿ ನಿಲ್ಸಿ ಹ್ಯಾಡ್ಲು ಹಾಕೊಂಡಿದ್ದೆಲ್ಲ ಆಯಿತು. ಅಣ್ಣ, ನಿಮ್ಮ ಹೆಸರು? ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು.
ನನ್ನ ಹೆಸರು ಸಿದ್ದು ಕಂಬಳಿ ಅಂತ.
ಹಾಂ, ಗಾಡಿ ನಿಮ್ದೊಳಗೈತಾ?
ಸಿದ್ದು ಕಂಬಳಿ. ಹಾಂ, ಒಳಗೆ.
ಹಾಂ, ಈಗ ಹ್ಯಾಡ್ಬ್ಲೆಲ್ಲ ಹಾಕಿದಾಯ್ತು. ಇಲ್ಲಿಂದ ಅಣ್ಣಂಗೆ ಬಾಯ್ ಮಾಡಿ ಹೋಗೋಣ. ಅಣ್ಣ ನಾನು ಹೋಗಿ ಊಟ ಮಾಡ್ಕೊಂಬಂದ್ವಿ.
ಹಾಂ ಅಣ್ಣ.
ಚೆನ್ನಾಗಿತ್ತು ಅಣ್ಣ ಎಗ್ ರೈಸ್ ನಿಮ್ಮದು. <laughs> ನಿಮ್ಮ ಕಡೆ ಖಾರ ಚೆನ್ನಾಗಿ ಹಾಕ್ತಾರಪ್ಪ, ಅದಕ್ಕೆ ಇಷ್ಟ ಆಗುತ್ತೆ ನಮಗೂ. ಇಲ್ಲಿಂದ ಹೋಗೋಣ ಬರ್ರಿ. ಅಣ್ಣ ಯಾಕೆ ಗುರಾಯಿಸ್ಕೊಂಡಿರ್ತಾರೆ? ಸೈಡಾಗೆ ಐತಲ್ರಿ, ಏನು ರೋಡಾಗ ನಿಲ್ಸಿದ್ದೇವ? ಇಲ್ಲ ಒಳಗನ ಬಿಡ್ಬೇಕಲ್ಲ, ಒಳಗೆ ಹಚ್ಬಿಡ್ತಿದ್ದೆ.
ಎಲ್ಲ ಹೋಗ್ತಾರ ಅವ್ರು, ಹೋಗ್ತಾರ ಅವ್ರು.
ತಲೆಗೆ ಕೇಳ್ತಾರೆ, ಒಳಗೂ ಬಿಡಲ್ಲ ಅಂತಾರೆ, ರೋಡಾಗ ಹಚ್ಚಕ್ಕೂ ಬಿಡಲ್ಲ ಅಂತಾರೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಫೋನ್ ಮಾಡೋರು ಮಾತಾಡೋರು, ಫೋನ್ ಮಾಡೋರು ಮಾತಾಡೋರು. ಇವರೇ ಅವರು. ಹೆಚ್ಚು ಕಡಿಮೆ ಒಂದು 2 ವರ್ಷ ಅಂದ್ಕೊಳ್ರಿ ಫೋನಲ್ಲಿ ಮಾತಾಡಿರೋದು. ಅವತ್ತಿಂದ ಇವತ್ತಿನವರೆಗೂ ಮೀಟ್ ಮಾಡಿರಲಿಲ್ಲ. ಇವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ಮೀಟ್ ಮಾಡಿರೋದು. ಬರ್ರಿ ಬರ್ರಿ ಬರ್ರಿ, ಗಾಡಿಗೆ ಬರ್ರಿ. ಅನ್ಎಕ್ಸ್ಪೆಕ್ಟೆಡಾಗಿ ನಾನು ಹಿಂಗೆ ಹೋಗ್ತಾ ಇದ್ದೆ, ಅವರು ಹಿಂಗೆ ಬಂದರು. ಅವ್ರ ಮಕನೂ ನೋಡಿರಲಿಲ್ಲ ನೀನು. ಸಂತೋಷ್ ಅಣ್ಣ ಅನ್ನೋದೊಂದು ಗೊತ್ತು, ಹೆಸರೊಂದು ಗೊತ್ತಿತ್ತು ಅಷ್ಟೇ. ಅವ್ರು ಹೇಳಿದ್ಮೇಲೆ ನಾನೇ ಸಂತೋಷ್ ಅಂತ ನಾವಾಗ ಗೊತ್ತಾಗಿದ್ದು. ಬರ್ರಿ ಸಂತೋಷ್ ಅಣ್ಣ, ಸಂತೋಷ್ ಅಣ್ಣ, ಏನಣ್ಣ ಸಮಾಚಾರ?
ಹೇಳ್ಬೇಕಣ್ಣ, ಮತ್ತೆ ಆರಾಮ?
ಎಲ್ಲ ಆರಾಮ್. ದಯವಿಟ್ಟು ಬೇಜಾರಾಗಬೇಡ, ಫಸ್ಟ್ ಟೈಮ್ ಭೇಟಿ, ಅದಕ್ಕೆ ಗೊತ್ತಾಗ್ಲಿಲ್ಲ.
ಅದೇ ನಾನು ಬರ್ಬೇಕಾದ್ರೆ ಗಾಡಿ ನೋಡ್ದೆ, ಹೌದಲ್ವಾ?
ಹಾಂ
ಫಸ್ಟ್ ಆಮೇಲೆ ಮುಂದ್ ಬಂದೆ, ಬೋರ್ಡ್ ನೋಡ್ದೆ ಬಾಲಾಜಿ ಪಕ್ಕ ಅಜಯ್.
ಹ್ಞೂ ಹಾಂ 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 ಅದು ತಾರ್ಪಲ್ ಎದ್ಬಿಟ್ಟಿತ್ತಲ್ಲ, ಕಟ್ಟಿ ನೋಡ್ರಿ ಆ ಕಡೆ.
ಹಾ.
ಅದು ಗಾಳಿಗಾರದು ಲೂಸ್ ಆಗ್ಬಿಟ್ಟಾಗ. ಫೈನಲ್ ಆಗಿ ಚಳ್ಳಕೆರೆ ರೀಚ್ ಆಗಿದ್ದಾಯ್ತು. ಚಳ್ಳಕೆರೆ ಎಲ್ಲ ಅನ್ಲೋಡಿಂಗ್ ಪಾಯಿಂಟು. ನಾನ್ ಸ್ಟಾಪ್ ಗಾಡಿ ಹೊಡೆದಿದ್ದು, ಹಂಗಾಗಿ ವ್ಲಾಗ್ ಏನೂ ಮಾಡಲಿಲ್ಲ. 7 ಗಂಟೆ ಆಯಿತು. ಮತ್ತು ನಮ್ಮೂರ್ಗೆ ಅಪರೂಪಕ್ಕೆ ಬರ್ತಾ ಇರೋದು, ವ್ಲಾಗ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಹಂಗಾಗಿ ಮಾಡಲೇ ಇಲ್ಲ. ಹೆಚ್ಚು ಕಮ್ಮಿ ನಾನು ಒಂದು 2-3 ತಿಂಗಳಾಗಿ ಚಳ್ಳಕೆರೆಗೆ ಬಂದು. ನಾನು ಯಾವಾಗ ಮನೆಗೆ ಬಂದ್ರು ದುರ್ಗದಲ್ಲೇ ಇದ್ದು ದುರ್ಗದಿಂದನೇ ವಾಪಸ್ ಹೋಗೋದು. ಚಳ್ಳಕೆರೆ ಒಂಥರ ನನಗೆ ಇಲ್ಲಿ ನೆನ್ಪಿಟ್ಕೊಬೇಕಾಗಿರೋವು ಭಾಳ ಇದ್ದಾವೆ, ಮರಿಬೇಕಾದವು ಭಾಳ ಇದ್ದಾವೆ. ಹಂಗಾಗಿ ಚಳ್ಳಕೆರೆಗೆ ನಾನು ಜಾಸ್ತಿ ಬರೋದೇ ಇಲ್ಲ. ಬಂದ್ರೂ ಒಂದಿನ 2 ದಿನ ಅಷ್ಟೇ. ಇಲ್ಲ ಯಾವನ ಹಬ್ಬಗಳಿದ್ದಾಗ ಮಾತ್ರ, ಯುಗಾದಿ ದಸರಾ ಅಷ್ಟಕ್ಕೆ ಮಾತ್ರ ನಾನು ಚಳ್ಳಕೆರೆಗೆ ಬರೋದು. ಬೇರೆ ಟೈಮಾಗಿ ಯಾವುದೇ ಕಾರಣಕ್ಕೂ ಚಳ್ಳಕೆರೆಗೆ ಬರೋದೇ ಇಲ್ಲ. ಏನೋ ಇವಾಗ ಲೋಡ್ ಮಾಡ್ಕೊಂಡ್ ಬಂದಿದ್ದೀವಿ. ಒಂದು ದಿವಸ ನಾಳೆ ಒಂದಿನ ಇರ್ತೀನಿ ಅಷ್ಟೇ ಇಲ್ಲಿ. ನಾಡ್ದು ರಿಟರ್ನ್ ಹೋಗ್ಬಿಡ್ತೀನಿ, ಜಾಸ್ತಿ ಇರೋಕ್ಕಲ್ಲ ಚಳ್ಳಕೆರೆಯಲ್ಲಿ. ಬನ್ನಿ ಇವಾಗ ಫಸ್ಟ್ ಹೋಗಿ ಖಾಲಿ ಮಾಡ್ಕೊಂಡ್ ಬರೋಣ. Welcome to Challakere. ಇಲ್ಲೇ ಬೋರ್ಡ್ ಇರೋದು ಮುಂದೆ ನಮ್ಮೂರ್ದು.
Welcome to Challakere. ಅದು ಕಾಣೋದೇ ಇಲ್ಲ, ಎಲ್ಲ ಒಣಗೋಗೈತು, ಇದಾಗ್ಬಿಡೈತೆ ಎಲ್ಲ ಬಿಸಿಲಿಗೆ. ಇಲ್ಲೇ ಸೈಡ್ಗೆ ಹಾಕೋಣ. ನಮ್ಮ ಫ್ರೆಂಡ್ ಒಬ್ರು ಬರ್ತಾರೆ, ಅವರು ಬರ್ತಾರೆ ಅಂತ ಅನ್ಲೋಡಿಂಗ್ ಪಾಯಿಂಟ್ಗೆ ಕರ್ಕೊಂಡು ಹೋಗೋಣ. ಇಲ್ಲಿಂದ ಇವಾಗ ಹೊಸ ಬೈಪಾಸ್ ಆಗುತ್ತೆ ಚಳ್ಳಕೆರೆ. ಬಳ್ಳಾರಿ ಟು ಹಿರಿಯೂರು 4 ಲೈನ್ ಆಗಿರೋದ್ರಿಂದ ಇಲ್ಲಿ ಹೊಸ ಬೈಪಾಸ್ ಮಾಡಿದ್ದಾರೆ. ಬೈಪಾಸಾಗೆ ಹೋಗೋಣ, ಯಾಕಂದರೆ ನಾಯಕನಹಟ್ಟಿ ರೋಡಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಿ ಟಚ್ ಆಗ್ಬೇಕು. ಹಂಗಾಗಿ ಹಿಂಗೆ ಬೈಪಾಸಲ್ಲೇ ಹೋಗೋಣ.